ನಮಸ್ಕಾರ. ಇವತ್ತು ಶಿವರಾತ್ರಿ ಐತ್ರಿ. ಶಿವಂದು ಭಾಳ ಲೀಲಾ ಅದ. ಇವತ್ತು ಜಾಗರಣೆ ಮಾಡ್ತಾರೆ, ಪೂಜೆ ಪುನಸ್ಕಾರ ಮಾಡ್ತಾರೆ, ಅಭಿಷೇಕ ಮಾಡ್ತಾರೆ, ಭಾಳ ಥರ ಮಾಡ್ತಾರೆ ರೀ. ಎಷ್ಟೇ ಈಶ್ವರನ ಪೂಜೆ ಮಾಡಿದ್ರೂ ಕಡಿಮೆನೇ ಇವತ್ತು. ಇವತ್ತು ಎಲ್ಲ ಕಡೆಯೂ ಈಶ್ವರನ ಪೂಜೆ ಇರ್ತದೆ, ಮನೆ ಒಳಗೆ ಮಾಡ್ತಾರೆ, ಗುಡಿ ಒಳಗೆ ಮಾಡ್ತಾರೆ. ಅದ್ರ ಸಂಬಂಧ ನಾನು ಮನೆ ಒಳಗೆ ಮಾಡಾಕತ್ತೀನಿ, ನಿಮಗೆ ತೋರಿಸ್ಬೇಕಂತಂದು ಈಗ ತೋರ್ಸಾಕತ್ತೀನಿ ರೀ. ನಾನು ಸ್ವಲ್ಪ ಸೇವಂತಿಗೆ ಹೂ ತೊಗೊಂಡೀನಿ, ಗುಲಾಬಿ ಹೂವು ತೊಗೊಂಡೀನಿ, ಪತ್ರಿ ತೊಗೊಂಡೀನಿ. ಇದು ಪಂಚಾಮೃತ ಅದ ರೀ. ಇದು ಬಾಳೆಹಣ್ಣು, ತುಪ್ಪ, ಜೇನುತುಪ್ಪ, ಮೊಸರು, ಸಕ್ಕರೆ, ಹಾಲು ಹಾಕಿ ಪಂಚಾಮೃತ ಮಾಡಿಟ್ಟೀನಿ ರೀ. ಇದಿಷ್ಟು ತೊಗೊಂಡು ಪೂಜೆ ಮಾಡ್ಬೇಕು ರೀ. ಇವು ಏನೇನು ಬೇಕನ್ನೋದು ನಿಮಗೆ ತೋರಿಸಿದೆ. ಈಗ ಪೂಜೆ ಹೆಂಗೆ ಮಾಡೋದಂತ ಹೇಳ್ತೀನಿ. ಇಲ್ಲಿ ಈಶ್ವರನೇ ಇಟ್ಟೀನಿ ಒಂದು ಪ್ಲೇಟ್ನಾಗ. ನಾನು ಪೂಜೆ ಮಾಡ್ಕೊಳೋ ಲಿಂಗಪ್ಪನ ಇಟ್ಟೀನಿ. ಸ್ವಲ್ಪ ನೀರು ತೊಗೋಬೇಕು ರೀ. ಈಗ ಸದ್ಯ ಪೂಜೆ ಹೆಂಗೆ ಮಾಡೋದು ಅಂತಂದು ನಿಮಗೆ ತೋರಿಸ್ತೀನಿ. ಈಶ್ವರಗ ಮೊದ್ಲು ಸ್ವಲ್ಪ ನೀರು ಹಾಕಿ ತೊಳೆಯನ್ರಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇದು ಈ ಸದ್ದ ಬೇರೆ ತೆಗೆಯನ್ರಿ. ಈಗ ಅವೆಲ್ಲ ನೀರು ತೆಗೆದನ್ರಿ, ತೆಗೆದು ಮತ್ತಿಟ್ಟೀನಿ. ಈ ಸದ್ದ ಏನದ, ಇದು ಅಭಿಷೇಕ ಏನು ಮಾಡಿನಲ್ರಿ, ಈ ಅಭಿಷೇಕ ತಗೊಂಡು ಈಶ್ವರಗ ಅಭಿಷೇಕ ಮಾಡ್ಬೇಕ್ರಿ ಫಸ್ಟು. ಅವು ನೀರು ಹಾಕಿ ತೊಳೆದಾದ್ಮೇಲೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇಲ್ಲೇ ಇವು ಲಿಂಗಪ್ಪಗೂ ಹಾಕ್ತೀನಿ ರೀ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಈ ಸದ್ದ ಇದನ್ನೆಲ್ಲ ತೆಗಿತೀನಿ ರೀ. ಮತ್ತೆ ಅದು ಬಾಳೆಹಣ್ಣಿಂದ ಅಭಿಷೇಕ ಎಲ್ಲ ತೆಗೆದ್ರಿ. ಈಗ ನೀರಿಲೆ ಮತ್ತು ಈಶ್ವರ್ಗ ಸ್ವಚ್ಛ ಮಾಡೋಣ್ರಿ. ಸ್ವಚ್ಛ ಮಾಡಿ ಬೇರೆ ಕಡೆ ಪೂಜೆ ಮಾಡೋಣ. ದೇವ್ರನ್ನ ಸ್ವಚ್ಛ ತೊಳೆದಾದ್ಮೇಲೆ ಹಿಂಗೊಂದು ಮಣಿ ಇಟ್ಟೀನಿ ರೀ. ಮಣಿ ಮೇಲೆ ಕೆಂಪು ವಸ್ತ್ರ ಹಾಕೀನಿ, ಅದ್ರ ಮೇಲೆ ಬೆಳ್ಳಿದೊಂದು ತಾಟ್ ಇಟ್ಟೀನಿ. ಇಲ್ಲಿ ನೋಡ್ರಿ, ಇಲ್ಲೇ ಒಳಗೆ ಇವತ್ತಿಲ್ಲೇ ಸಸ ಮೂರು ಬಟ್ಟ ಹಿಂಗೊಮ್ಮೆ ಹಿಂಗೊಮ್ಮೆ ಹಚ್ಚೀನಿ ರೀ. ಹಚ್ಚಿ ಈಶ್ವರಗೆ ಏನದ ಗಂಧ ಹಚ್ಚೀನಿ ರೀ. ಗಂಧ ಹಚ್ಚಿ ಇಟ್ಟೀನಿ ರೀ. ಈಗ ಈ ದೇವ್ರಿಗೆ ನೋಡ್ರಿ, ನೂರ ಎಂಟು ಪತ್ರಿ ಏರ್ಸಿ ಏರಿಸ್ತಾರ, ಇಲ್ಲ ಹನ್ನೊಂದು, ಇಲ್ಲ ಇಪ್ಪತ್ತೊಂದು ಏರಿಸ್ಬೇಕು, ಚಲೋ ಆಗ್ತದೆ. ನಾನೇನು ಮಾಡೀನಿ, ನಮಗೆ ಪತ್ರಿ ಭಾಳ ಸಿಕ್ಕಿಲ್ಲ ಅಂತಂದು ನಾ ಹನ್ನೊಂದು ಹನ್ನೊಂದು ಪತ್ರಿ ತೊಗೊಂಡೀನಿ ರೀ. ಈಗ ಈಶ್ವರಗೆ ಫಸ್ಟ್ ಪತ್ರಿ ಏರ್ಸೀನಿ ರೀ.
ಪತ್ರಿ ಏರಿಸಿ ಆಮೇಲೆ ಇವು ಹನ್ನೊಂದು ಹೂವು ಇಡ್ತೀನಿ ರೀ. ಹಿಂಗೆ ಇಷ್ಟು ಸೇವಂತಿಗೆ ಹೂವು ಏರ್ಸೀನಿ. ಈಗ ಪತ್ರಿ ಹತ್ ಏರಿಸ್ತೀನಿ. ಈಗ ಇಷ್ಟು ಪತ್ರಿ ಏರ್ಸೀನಿ. ಈಗ ಗುಲಾಬಿ ಹೂವು ಒಂದು ಸ್ವಲ್ಪ ಏರಿಸ್ತೀನಿ ನೋಡ್ರಿ. ಈಶ್ವರಗ ಹೂವು ಏರ್ಸೀನಿ, ಗುಲಾಬಿ ಹೂವು ಏರ್ಸೀನಿ. ನಾನು ಹನ್ನೊಂದು ಪತ್ರಿ, ಹನ್ನೊಂದು ಸೇವಂತಿ ಹೂವು, ಗುಲಾಬಿ ಹೂವು ಏರ್ಸೀನಿ. ಹಾಗೆ ಹನ್ನೊಂದು ಅಕ್ಕಿ ಕಾಳು ತೊಗೊಂಡೀನಿ ರೀ ನಾನು. ಒಂದು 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 ಏರಿಸ್ತೀನಿ ರೀ. ಪೂಜೆ ಆದಮೇಲೆ ಊದಿನ ಕಡ್ಡಿ ಹಚ್ತೀವಿ ರೀ. ಊದಿನ ಕಡ್ಡಿ ಬೆಳಗ್ತೀವಿ ದೇವರಿಗೆ. ಆ ನಂತರ ತುಪ್ಪ ದೀಪ ಹಚ್ತೀವಿ, ತುಪ್ಪ ದೀಪ ಬೆಳಗ್ತೀವಿ ಈಶ್ವರ್ಗ. ಆಮೇಲೆ ದೇವರಿಗೆ ಇವೆಲ್ಲ ಎಡೆ ಹಿಡಿತೀವಿ, ತೆಂಗಿನಕಾಯಿ ಹೊಡಿತೀವಿ. ಇವು ನೋಡು ಹುರಿದ ಶೇಂಗಾ, ಖರ್ಜೂರ ಮತ್ತು ಕುದಿಸಿದ ಗೆಣಸು, ಬಾಳೆಹಣ್ಣು, ಈ ಥರ ಎಲ್ಲ ದೇವರಿಗೆ ಎಡೆ ಹಿಡಿದು ದೇವರಿಗೆ ನಮಸ್ಕಾರ ಮಾಡ್ತೀವಿ. ಇದು ಉತ್ತರಾಣಿ ಕಡ್ಡಿ ಅಂತಾರೆ. ಇದು ಪ್ರತಿಯೊಬ್ಬರೂ ಹಚ್ಚೆ ಹಚ್ಚಬೇಕು. ಇದು ಈಶ್ವರಗ ತುಪ್ಪದಾಗ ಬತ್ತಿ ಇರ್ತದೆ ಮುಂದೆ. ಇದಕ್ಕೆ ಇದಕ್ಕೆ ಏನದ ತುಪ್ಪ ಹಚ್ಚಿ ದೇವರಿಗೆ ಬೆಳಗಬೇಕಿದು ಅಂದ್ರೆ ಶ್ರೇಷ್ಠ. ಇವತ್ತು ಉಪವಾಸ ಮಾಡ್ಬೇಕ್ರಿ. ಇವತ್ತು ಪೂರ್ಣ ಉಪವಾಸ ಮಾಡಬೇಕು. ಒಮ್ಮೆ ಸಾಯಂಕಾಲನೇ ಇದೆಲ್ಲ ಪ್ರಸಾದ ತಗೋಬೇಕು. ಇದು ಉತ್ತರಾಣಿ ಕಡ್ಡಿ ನೋಡ್ರಿ, ಉತ್ತರಾಣಿ ಕಡ್ಡಿ ದೇವ್ರಿಗೆ ಬೆಳಗಾಕತ್ತೀವಿ. ದೇವರು ಇಷ್ಟೆಲ್ಲ ಆಗ್ಯದ ನೋಡ್ರಿ. ನಾವು ಈ ಥರ ಪೂಜೆ ಮಾಡ್ತೀವಿ. ನೀವು ಯಾವ ಥರ ಪೂಜೆ ಮಾಡ್ತೀರಿ ನಂಗೆ ಕಮೆಂಟ್ ಮಾಡಿರಿ. Thank you. Ishwara ನಂಬಿದವರು ದೇವರು ಯಾವಂತೂ ಕೈ ಬಿಟ್ಟಿಲ್ಲ. ನೀವು ಪೂಜೆ ಮಾಡಿರಿ. ನೀವು ಯಾವ ಥರ ಪೂಜೆ ಮಾಡ್ತೀರಿ ಕಮೆಂಟ್ ಮಾಡಿರಿ. ನಾವು ಸಿಂಪಲಾಗಿ ಈ ಥರ ಮಾಡ್ತೀವಿ. Thank you.